ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಒಂದು ಪೋಸ್ಟ್ ಬಂದಿದೆ. ಏನಪ್ಪ ಪೋಸ್ಟ್ ಅಂದರೆ, ನೀವು ನೋಡಿ ಖುಷಿ ಆಗ್ತೀರಾ. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನೋಡಿ ಸ್ನೇಹಿತರೆ, ಗೂಗಲ್ ಆ್ಯಡ್ಸೆನ್ಸ್ ಬಂದಿದೆ ನನಗೆ. ಲಾಸ್ಟಿಗೂ ಗೂಗಲ್ ಆ್ಯಡ್ಸೆನ್ಸ್ ಪೋಸ್ಟಾಗಿ ಬಂದಿದೆ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ನೀವು ಕೊಟ್ಟ ಪ್ರೀತಿ, ಮಾಡಿದ ಸಪೋರ್ಟು, ನೀವು ತೋರಿಸಿದ ಪ್ರೋತ್ಸಾಹ, ಇದಕ್ಕೆಲ್ಲ ಕಾರಣ ಆಗಿದೆ ಸ್ನೇಹಿತರೆ. ದಯವಿಟ್ಟು ಸ್ನೇಹಿತರೆ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮಗೋಸ್ಕರ ಒಳ್ಳೊಳ್ಳೆ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ಯಾವುದೇ ಥರ ವೀಡಿಯೋ ಬೇಕಾದರೂ ಕಮೆಂಟ್ ಮಾಡಿ, ನಾನು ನಿಮಗೋಸ್ಕರ ಕ್ರಿಯೇಟ್ ಮಾಡಿ ಹಾಕ್ತೀನಿ. ಸ್ನೇಹಿತರೆ, ಈ ಗೂಗಲ್ ಆ್ಯಡ್ಸೆನ್ಸ್ ಇದೆಯಲ್ಲ, ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಯೂಟ್ಯೂಬ್ ಕ್ರಿಯೇಟ್ ಆದಮೇಲೆ, ಮಾನಿಟೈಸ್ ಆದಮೇಲೆ ಇದು ಮೇನ್, ಇದಕ್ಕೋಸ್ಕರ ಕಾಯ್ತಾ ಇರಬೇಕು ನಾವು ಸ್ನೇಹಿತರೆ. ಕೆಲವರಿಗೆ ಇದು ಬೇಗ ಬರುತ್ತೆ, ಕೆಲವರಿಗೆ ಬರೋದೇ ಇಲ್ಲ. ಬಂದರೂ ಕೂಡ ಗೊತ್ತಾಗೋದಿಲ್ಲ, ರಿಟರ್ನ್ ಕೂಡ ಹೋಗಿಬಿಡುತ್ತೆ ಸ್ನೇಹಿತರೆ. ಯಾಕಂದರೆ ಪ್ರಾಬ್ಲಮ್ ಏನಪ್ಪ ಅಂದರೆ ಸ್ನೇಹಿತರೆ, ನೋಡಿ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಡೇಟಲ್ಲಿ ನಾನು ವೆರಿಫಿಕೇಷನ್ ಮಾಡಿದ್ದೆ. ಅಪ್ಲೈ ಮಾಡಿದ್ಮೇಲೆ ಸ್ನೇಹಿತರೆ ಫೋರ್ ವೀಕ್ ಅಂತ ಮೇಲ್ ಬಂತು. ಮೇಲ್ ಬಂದಮೇಲೆ ಸ್ನೇಹಿತರೆ ಏನು ಪ್ರಾಬ್ಲಮ್ ಇಲ್ಲದೆ ಸೇಫಾಗಿ ಕರೆಕ್ಟಾಗಿ ನಮ್ಮ ಮನೆ ಅಡ್ರೆಸ್ಸಿಗೆ ಬಂತು. ಯಾಕಂದರೆ ಸ್ನೇಹಿತರೆ, ಮೇನ್ ಇಂಪಾರ್ಟೆಂಟ್ ವಿಷಯ ಸ್ನೇಹಿತರೆ, ನೀವು ಅಡ್ರೆಸ್ ಹಾಕ್ತಿರಲ್ಲ, ಅದರಲ್ಲಿ ಏನು ಮಾಡಿ ಅಂದರೆ ಮೊಬೈಲ್ ನಿಮ್ಮ ಫೋನ್ ನಂಬರ್ ಏನಿದೆಯೋ ಅದನ್ನು ಆ್ಯಡ್ ಮಾಡಿ. ಈಗ ಹೇಗಪ್ಪ ಅಂದರೆ ಸ್ನೇಹಿತರೆ, ಎಕ್ಸಾಂಪಲಿಗೆ R M L Nagar, New Mandli ಅಂತ ಏರಿಯಾ ಹೆಸರು ಇರುತ್ತೆ. R M L Nagar, New Mandli, phone number, ನಮ್ಮ ಫೋನ್ ನಂಬರ್ ಹಾಕಿ ಹಾಕಿಬಿಟ್ಟು ಶಿವಮೊಗ್ಗ ಆ ಥರ ಹಾಕಿ, ಆದಷ್ಟು ಬೇಗ ಬರುತ್ತೆ. ನೀವು ಕಾಯೋದೇ ಬೇಡ, ನೀವು ತಲೆ ಕೆಡಿಸ್ಕೊಳ್ಳೋದೇ ಬೇಡ, ಆಯಿತಾ ಸ್ನೇಹಿತರೆ. ತುಂಬ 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 ಇನ್ನೂ ಇನ್ನೊಂದು ಸತಿ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಪ್ರತಿಯೊಬ್ಬರಿಗೂ ಸ್ನೇಹಿತರೆ ಧನ್ಯವಾದ ಸ್ನೇಹಿತರೆ. ಯಾಕಂದರೆ ನೀವು ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಸ್ನೇಹಿತರೆ ಇದಕ್ಕೆಲ್ಲ ಕಾರಣ ಆಗಿರೋದು. ನಿಜವಾಗ್ಲೂ ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಏನೂ ಇಲ್ಲ. ಅಣ್ಣವರು ಅದಕ್ಕೆ ಕರೆಕ್ಟಾಗಿ ಹೇಳಿರೋದು, ಅಭಿಮಾನಿಗಳು ದೇವರು ಅಂತ. ನಿಜವಾಗ್ಲೂ ನಿಮ್ಮ ಸಪೋರ್ಟ್ ಇದ್ರೇ ಎಲ್ಲ ಇದಕ್ಕೆಲ್ಲ ಏನು ನಿಮ್ಮ ಸಪೋರ್ಟ್ ಏನಿದೆ ಇದಕ್ಕೆಲ್ಲ ಕಾರಣ ಆಗಿದೆ ಸ್ನೇಹಿತರೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ನೋಡಿ, ಆ್ಯಡ್ಸೆನ್ಸು ನಾನು ಓಪನೇ ಮಾಡಿಲ್ಲ. ಯಾವಾಗ ಬಂದಿದ್ದು ಗೊತ್ತಾಯಿತು? ಕರೆಕ್ಟಾಗಿ ಮಧ್ಯಾಹ್ನ ಬಂದಿದ್ದು. ಕೆಲಸದಲ್ಲಿದ್ದೆ ನಾನು, ಓಪನೂ ಮಾಡಿಲ್ಲ. ಬಂದುಬಿಟ್ಟು ಯಾಕಂದರೆ ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ. ಇದಕ್ಕೆಲ್ಲ ಕಾರಣ ನೀವೇ, ಅದಕ್ಕೋಸ್ಕರ ನಿಮ್ಮ ಮುಂದೆನೇ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಇನ್ನೊಂದು ವಿಷಯ ಏನಂದರೆ, ಯಾರು ಯಾರಾದರೂ ಕೂಡ, ನಾನು ಅಷ್ಟೇ ಸಡನ್ಲಿ ಯೂಟ್ಯೂಬಲ್ಲಿ ಇದಾಗಿಲ್ಲ, ಕಷ್ಟಪಡ್ಬೇಕು ಸ್ನೇಹಿತರೆ. ಮೇನ್ ಮೇನ್ ಏನಿದೆ ಗೊತ್ತಾ, ಕಷ್ಟಪಡ್ಬೇಕು. ಏ ನಮ್ಮದು ರೀಚೇ ಆಗ್ತಿಲ್ಲ, ನಮಗೆ ಬೇಜಾರಾಗ್ತಿದೆ, ಏನು ಮಾಡಬೇಕು, ಥೂ ಎಷ್ಟು ಕಷ್ಟಪಟ್ಟರು ಆಗ್ತಿಲ್ಲಲ್ಲ, ಅದೆಲ್ಲ ವೇಸ್ಟು. ಕಷ್ಟಪಡ್ತಾನೆ ಇರಿ. ಯಾಕಂದರೆ ನಾನು ಫಸ್ಟ್ ಟೈಮು ಒಂದು ಸತಿ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಟೆ ಪಟ್ಟೆ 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 ಲಾಸ್ಟಿಗೆ ಆಗಿಲ್ಲ, ಕಾಪಿ ರೈಟ್ ಅಂತೆ ಇದು ಅಂತ ಬಂದುಬಿಟ್ಟು ನನ್ನ ಯೂಟ್ಯೂಬ್ ಚಾನಲೇ ಡಿಲೀಟ್ ಆಗಿತ್ತು. ನೆಕ್ಸ್ಟ್ ಟೈಮ್ ಇನ್ನೊಂದು ಸತಿ ಸ್ಲೋ ಸೋಲಿಲ್ಲ ನಾನು. ಯಾಕೆ ಸೋಲ್ಬೇಕಪ್ಪ, ಕಷ್ಟಪಡೋಣ ಅಂತ ಕಷ್ಟಪಟ್ಟೆ. ಆಮೇಲೆ ಬರೀ ನಾಲ್ಕೇ ತಿಂಗಳಲ್ಲಿ ನಾಲ್ಕೇ ತಿಂಗಳಲ್ಲಿ ಚಾನಲ್ ಗ್ರೋ ಆಯಿತು. ಯಾರೇನೇ ಹೇಳಿದ್ರು ತಲೆನೇ ಕೆಡ್ಸ್ಕೊಬೇಡಿ, ನಿಮ್ಮ ಕೆಲಸ ನೀವು ಮಾಡ್ತಾಯಿರಿ, ಕಷ್ಟಪಡಿ, ಮೇನ್ ಅದೇ. ನೋಡಿ, ಇವತ್ತು ನಾನು ನಿಮಗೆ ಹೇಳಬೇಕಂದ್ರೆ ನಾನು ಕಷ್ಟಪಟ್ಟೆ, ಒಂದು ಜಾಸ್ತಿ ಏನು ಹೋಗಿಲ್ಲ, ನಾನು ಒಂದು ರೀಚಿಗೆ ಬಂದಿದ್ದೀನಿ, ಒಂದೇ ಒಂದು ಮೆಟ್ಲು ಹತ್ತಿದ್ದೀನಿ ಅಷ್ಟೆ, ಒಂದು ಮೆಟ್ಲು ಹತ್ತಿದ್ದೀನಿ. ಅದ್ರ ಹಿಂದ್ಗಡೆ ಎಕ್ಸ್ಪೀರಿಯೆನ್ಸ್ ನನಗೆ ಏನೆಲ್ಲ ಹೇಗೆ ಅಂತ ಎಲ್ಲ ಪ್ರತಿಯೊಂದು ಗೊತ್ತಿದೆ. ಏನೇನು ಮಾಡಬೇಕು ಯೂಟ್ಯೂಬಲ್ಲಿ, ಏನು ಮಾಡಬಾರ್ದು, ಏನು ಮಾಡಿದ್ರೆ ಏನಾಗತ್ತೆ, ಮೇನ್ ಏನು ಗೊತ್ತಾ, ಕಷ್ಟಪಡಿ, ಪಕ್ಕ ನೀವು ಗ್ರೋ ಆಗ್ತೀರಾ, ನೀವು ಒಳ್ಳೆ ಯೂಟ್ಯೂಬರ್ ಆಗ್ತೀರಾ. ನಾನು ಇನ್ನೂ ಏನೂ ಆಗಿಲ್ಲ, ಇನ್ನೂ ಆಗಬೇಕು. ಆದರೆ ಮೊದಲನೇ ಹಂತ ಇದಷ್ಟೆ. ಈ ಮೊದಲನೇ ಹಂತ ತಲುಪಬೇಕಲ್ಲ, ಮೇನ್ ಅದೇ ಇರೋದಲ್ಲ. ಮೊದಲನೇ ಹಂತ ತಲುಪಿದ ಮೇಲೆ ಆಮೇಲೆ ಈಸಿ ಆಗಿಬಿಡತ್ತೆ ತಲುಪೋದು. ಮೊದಲನೇ ಹಂತ ತಲುಪೋದೇ ಭಾರಿ ಕಷ್ಟ ಇದೆ. ಯೋಚನೆ ಮಾಡಿ. ಯಾರು ಕೂಡ ಯೂಟ್ಯೂಬಲ್ಲಿ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲ ಈ ವಿಡಿಯೋಗಳೆಲ್ಲ ಮಾಡ್ತಿದ್ದೀರಲ್ಲ, ಯಾರು ಆಗಲ್ಲ ಅಂತ ಹಿಂದೆ ಜರಿಯೋಕ್ಕೆ ಹೋಗಬೇಡಿ, ದಯವಿಟ್ಟು ಹಿಂದೆ ಜರಿಯೋಕ್ಕೆ ಹೋಗಬೇಡಿ. ಇವತ್ತೆಲ್ಲ ನಾಳೆ ಪ್ರತಿಯೊಬ್ಬರು ಪಕ್ಕಾ ಆಗ್ತೀರಾ, ಯೂಟ್ಯೂಬರ್ಸ್ ಪಕ್ಕಾ ಆಗ್ತೀರಾ. ನೀವು ನಾಳೆ ಇದೇ ಥರ ಒಂದು ವೀಡಿಯೋ ಮಾಡಿ ಹಾಕ್ತೀರಾ, ಅದಂತೂ ಹಂಡ್ರೆಡ್ ಪರ್ಸೆಂಟು. ಅದಕ್ಕೆ ಅದಕ್ಕೋಸ್ಕರ ನಿಮ್ಮ ಪ್ರಯತ್ನ ನೀವು ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಪಿನ್ ಕಾಣ್ತಿದೆ ನೋಡಿ, ಇದೇ ಮೇನ್ ಪಿನ್. ಇದಕ್ಕೋಸ್ಕರ ನಾವು ಕಾಯಬೇಕಷ್ಟೆ, addsense pin. ಓಕೆನಾ? ನೋಡಿದ್ರಾ? ಇದೆ ನೋಡಿ. ಏನಾರ ಡೌಟ್ ಇದ್ದರೆ ಸ್ನೇಹಿತರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಪಕ್ಕಾ ರಿಪ್ಲೈ ಖಂಡಿತ ಮಾಡ್ತೀನಿ. ನಿಮ್ಮ ಕಮೆಂಟ್ ನೋಡಿದ ತಕ್ಷಣವೇ ನಾನು ಪಕ್ಕಾ ರಿಪ್ಲೈ ಮಾಡ್ತೀನಿ, ಓಕೆನಾ? ಹಾಗೂ ಯಾರೆಲ್ಲ ಮೊದಲನೇ ಟೈಮ್ ವೀಡಿಯೋ ನೋಡ್ತೀರೋ ಅವರೆಲ್ಲ ನಮ್ಮ ಎಚ್ ಎಮ್ ಸಿ ಕ್ರಿಯೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಇನ್ನೊಮ್ಮೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.